Hi friends, welcome to Prakruthi Halli Vlogs. Friends, ನಾವಿವತ್ತು ಮಾರ್ಕೆಟಿಗೆ ಹೊರಟಿತ್ತು.
ಎಷ್ಟು ಕೆಸುವಿನ ಗಿಡ ಆಗಿದೆ ಅಂತ ರೋಡ್ ಸೈಡಲ್ಲಿ. ಪಂಚಾಯತ್ ಅವ್ರು ಕ್ಲೀನ್ ಮಾಡ್ತಾರೆ, ಬಟ್ ಆದರೂ ಬೆಳೆದಿದೆ. ಇದು ನಮ್ಮೂರ ಅಂಗನವಾಡಿ. ಇಲ್ಲಿ ನಮ್ಮ ಕಡೆ ಹೋಗುವ ರೂಟಲ್ಲಿ ಒಂದು ಟವರ್ ಉಂಟು, ಎರಡನ್ನು ಉಂಟು ನೋಡಿ, ದೊಡ್ಡ ದೊಡ್ಡ ಟವರ್. ಇದು ಯಾವುದ್ರದಂತ ಗೊತ್ತಿಲ್ಲ, ಯಾವುದ್ರದಂತ ಗೊತ್ತಿಲ್ಲ ಸರಿಯಾಗಿ, ಯಾವ ನೆಟ್ವರ್ಕ್ ಇದಂತ.
ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಶಾಡೆ ಮೀನು ತೊಗೊಂಬಂದಿದ್ದಾರೆ ನೋಡಿ, ಎಷ್ಟು ದೊಡ್ಡದಿದೆ ಅಂತ ನೋಡಿ, ದೊಡ್ಡದಿದೆ ಶಾಡೆ ಮೀನು ನೋಡಿ. ಇದು 3 ಶಾಡಿಗೆ 250 ರೂಪಾಯಿ ಕೊಟ್ಟಿದ್ದೇವೆ. ಇದೊಂದು ದೊಡ್ಡದಿದೆ ನೋಡಿ, ಇದರೊಳಗೆ ಮೊಟ್ಟೆ ಇದೆ ಅನಿಸುತ್ತೆ.
ಫ್ರೆಂಡ್ಸ್, ನಮ್ಮ ಶಾಡೆ ಮೀನಿನ ಸಾರು ರೆಡಿಯಾಗಿದೆ ನೋಡಿ, ಹೇಗೆ ಬಂದಿದೆ ನೋಡಿ. ಹೇಗಿದ್ರೆ ಕೊಚ್ಚಕ್ಕಿ ಅನ್ನಕ್ಕೆ ಊಟಕ್ಕೆ ಸೂಪರ್ ಆಗತ್ತೆ. ಈಗ ನೋಡಿ, ಕೊಚ್ಚಕ್ಕಿ ಅನ್ನಕ್ಕೆ ಶೇಡೆ ಮೀನಿನ ಸಾರನ್ನು ಹಾಕ್ಕೊಂಡಿದ್ದೇನೆ. ಊಟ ಮಾಡಿ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್.
ವಾಕಿಂಗ್ ಬಂದಿದ್ವಿ, ಅಲ್ಲೇ ಗದ್ದೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹಸಿರಾಗಿ ನೋಡಿ. ಅದೇ ತೋರ್ಸೋಣ ಅಂತ ಸ್ವಲ್ಪ ವೀಡಿಯೋ ಮಾಡ್ತಿದ್ದೀನಿ. ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ ಸಸಿ ಎಲ್ಲ, ಎಷ್ಟು ಚೆನ್ನಾಗಿದೆ ಎಲ್ಲ ಗ್ರೀನರಿ ನೋಡಿ. ತೋಡಲ್ಲಿ ಸಣ್ಣ ಮೀನುಗಳಿದ್ದಾವೆ, ಕಾಣಿಸ್ತಿದೆ ಎಲ್ಲ ಗೊತ್ತಿಲ್ಲ ವಿಡಿಯೋದಲ್ಲಿ. ಹಾಂ ನೋಡಿ, ಅಲ್ಲಿ ನೋಡಿ, ಓಡ್ತಿದೆ. ಎಲ್ಲೋಯ್ತು? ಆಚೆ ಆಚೆ ಹೋಯ್ತು ನೋಡಿ. ಓ ನೋಡಿ, ಆ ಸೈಡಲ್ಲಿದ್ದಾವೆ, ಅವು ಓಡ್ತವೆ ಫಾಸ್ಟಾಗಿ. ಹಾಂ ನೋಡಿ, ಕಾಣಿಸ್ತಿದೆಯಲ್ಲ. ನಾವು ಇದಕ್ಕೆ ಹುಂಡಬುಡ್ಡ ಅಂತ ಕರಿತಿದ್ವಿ. ಸಣ್ಣ ಮೀನು ಇಲ್ಲಿ ತೋಡು ಹತ್ರ ಇದ್ದಾವೆ. ಚೆನ್ನಾಗಿದೆ ನೋಡಿ ತೋಡು. ಆ ತೋಡು ಹತ್ರನ ಇದು ಈಚೆಯಿಂದ ಸೀದಾ ಆಚೆಗೆ ಒಂದು ಕೆರೆ ಇದೆ, ಕೆರೆಗೆ ಹೋಗುತ್ತೆ ನೀರೆಲ್ಲ.
ಫ್ರೆಂಡ್ಸ್ ನೋಡಿ, ನಾವು ವಾಕಿಂಗ್ ಬಂದಾಗ ಇಲ್ಲೊಬ್ರು ಮನೆಯಲ್ಲಿ ತುಂಬ ಚಿಕ್ಕ ಹಣ್ಣಾಗಿದೆ, ಕಾಯಿಯಾಗಿದೆ ನೋಡಿ. ತಿನ್ನೋರ್ ಮನೇಲಿ ಆಗುದಿಲ್ಲ, ಅವರು ತಿನ್ನೋದಿಲ್ಲ, ಹಾಗಾಗಿ ಅವ್ರ ಮನೇಲಿ ತುಂಬ ಆಗಿದೆ, ಅದೇ ಬಿದ್ದು ಹಾಳಾಗಿ ಹೋಗತ್ತೆ ನೋಡಿ. ಚಿಕ್ಕ ಒಳ್ಳೆ ಟೇಸ್ಟ್ ಇರತ್ತೆ ತಿನ್ನಲಿಕ್ಕೆ.
ನಮ್ಮ ಮನೇಲಿ ಇಲ್ಲ. ಹಾಗಾಗಿ ಇವ್ರದ್ದು ನೋಡಿ ನಾವು ತೆಗಿಲಿಕ್ಕೆ ಹೋಗೋದಿಲ್ಲ, ಬಟ್ ನೋಡೋದಷ್ಟೇ, ಕಣ್ಣಿಗೆ ತಂಪು ಮಾಡ್ಕೊಳ್ಳೋದು. ಫ್ರೆಂಡ್ಸ್, ನಾವಿಲ್ಲಿ ಗದ್ದೆ ಹತ್ರ ಬಂದಿತ್ತು ನೋಡಿ. ನಿಮಗೆ ಶಬ್ದ ಕೇಳ್ತಿರ್ಬೋದು, ಅದು ಬೀಚಿದ ಸೌಂಡು ಎಷ್ಟು ಗಟ್ಟಿ ಕೇಳ್ತಾ ಉಂಟು ನೋಡಿ. ನಾವು ತುಂಬ ದೂರದಲ್ಲಿ ಇತ್ತಾಯ್ತಾ, ಆದರೂ ಇಲ್ಲಿವರೆಗೆ ನಮ್ಮ ಮನೆಯವರಿಗೆ ಕೇಳಿಸುತ್ತಂದರೆ ಎಷ್ಟು ನೀರು ಮುಂದೆ ಬಂದಿರಬೇಕು, ಮತ್ತು ಎಷ್ಟು ಮಳೆ ಜಾಸ್ತಿಯಾಗಿ.
ದೊಡ್ಡ ದೊಡ್ಡ ಅಲೆ ಬರ್ತಾ ಇದೆ ಅನಿಸುತ್ತೆ, ಅದಕ್ಕಾಗಿ ಈ ಥರ ಸೌಂಡ್ ಬರ್ತಾ ಇದೆ. ಮೊದಲೆಲ್ಲ ನಾವು ಹೆದರ್ಕೊಳ್ತಿತ್ತು ಈ ಥರ ಸೌಂಡ್ ಬಂದಾಗ, ಓ ಸುನಾಮಿ ಬರ್ತದೇನಾ, ಸುನಾಮಿ ಬರ್ತದೇನಾ ಅಂತ. ಇವತ್ತು ಎಗ್ ಚಿಲ್ಲಿ ಮಾಡಿದ್ದೇವೆ. ಸೊ ಯಾವಾಗಲೂ ಚಿಕನ್ ಚಿಲ್ಲಿ ಎಲ್ಲ ತಿಂದು ತಿಂದು ಬೇಜಾರಾಗಿತ್ತು. ಸೊ ಹಾಗಾಗಿ ಇವತ್ತು ಸ್ಪೆಷಲ್ ಆಗಿ ಎಗ್ ಚಿಲ್ಲಿ ಮಾಡಿದ್ದೇವೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಎಗ್ ಚಿಲ್ಲಿ. ನೀವು ಒಂದ್ಸಲ ಮನೇಲಿ ಎಗ್ ಚಿಲ್ಲಿ ಮಾಡಿ ಟೇಸ್ಟ್ ನೋಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಮಗೆ ರಜೆ ಕೊಟ್ಟಿದ್ದಾರೆ, ಓಕೆನಾ? ಅದಕ್ಕೆ ಸುಮಾರು ದಿನ ಆಯ್ತು ರಜೆ ಕೊಟ್ಟಿದ್ದು. ಅದಕ್ಕೆ ನಾನು ಊರಿಗೆ ಬಂದಿದ್ದೀನಿ ಮಳೆ ಬಂದಿಕ್ಕೆ, ಬೈಲೂರಿಂದ ಸಾಲಿಗ್ರಾಮ. ಅದಕ್ಕೆ ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ನಮಗೆ ರಜೆ ಕೊಟ್ಟಿದ್ದ DCಗೆ ತುಂಬಾ thanks. I love you.
ನಮ್ಮ ಮನೇಲಿ ಒಂದು ಹುಳ ಬಂದಿದೆ, ಇದಕ್ಕಿಂತ ಕಂಬಿನ ವಿಷ ಅಂತ ಹೇಳ್ತಾರೆ ನೋಡಿ. ಹೇಗೆ ಹೋಗ್ತಿದೆ ನೋಡಿ, ಹಾವಿನ ಥರನೇ ನೋಡಿ. ಇದು ಮಾತ್ರ ವಿಷಕಾರಿ ನೋಡಿ. ಅದಕ್ಕೆ ಈ ನೆಲದಲ್ಲಿ ಸರಿಯಾಗಿ ನಡಿಲಿಕ್ಕೆ ಆಗೋದಿಲ್ಲ ನೋಡಿ. ನೀವು ನೋಡಿರ್ಬೋದು, ಕೆಲವ್ರ ಮನೇಲೆಲ್ಲ ಬರುತ್ತೆ. ಇದು ತುಂಬ ವಿಷಕಾರಿ. ಇದು ಸತ್ತು ಹೋದರೆ ಇದರ ಮಣ್ಣು ಸಹ ತುಳಿಬಾರ್ದು, ಕಾಲೆಲ್ಲ ಕೊಳ್ತೋಗುತ್ತೆ ನೋಡಿ. ಈಗ ಅದನ್ನು ತೆಗೆದು ಆಚೆ ಬಿಸಾಕ್ತಾರೆ ನೋಡಿ. ಹೀಗೆ ತೆಗೆದು ಬಿಸಾಕಬೇಕು, ಯಾರ ಕಾಲಿಗೆಲ್ಲ ನೋಡಿ. ಅದು ಓಡೋದು ಕಂಡ್ರೆ ನಮಗೆ ಹೆದರಿಕೆ ಆಗತ್ತೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.